ನಮಸ್ತೆ ಸ್ನೇಹಿತರೆ, ಮನುಷ್ಯ ದರ್ಶನ ಯೂಟ್ಯೂಬ್ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಮನುಷ್ಯನ ಬದುಕಿನಲ್ಲಿ ಯಾವುದೆಲ್ಲ ಸ್ವಾರ್ಥ, ಯಾವುದೆಲ್ಲ ನಿಸ್ವಾರ್ಥ ಅಂದ್ರೆ ಸ್ವಾರ್ಥದ ಬಗ್ಗೆ ತಿಳ್ಕೊಳ್ಳೋಣ. ಪೂರ್ತಿ ವಿಡಿಯೋ ನೋಡಿ ನೋಡಿ ಸ್ನೇಹಿತರೆ. ನೋಡಿ, ಮನುಷ್ಯರು ಹೇಳ್ತಾರೆ, ಏ ನಂದೇನು ಸ್ವಾರ್ಥ ಇಲ್ಲಪ್ಪ, ಎಲ್ಲ ನಿಸ್ವಾರ್ಥ ಸೇವೆ ನಂದು ಅಂತ ಸ್ವಲ್ಪ ಜನ ಹೇಳ್ತಾರೆ. ಇನ್ ಕೆಲವ್ರು ನೋಡ್ಬಿಟ್ಟು ಹೇಳ್ತಾರೆ, ಏ ಅವ್ನ್ ಬಹಳ ಸ್ವಾರ್ಥಿ ಕಣ, ಬರೇ ಅವ್ನ್ ಲಾಭಕ್ಕೋಸ್ಕರನೇ ಎಲ್ಲ ಏನೋ ಸ್ನೇಹ ಮಾಡ್ಕೊಂತಾನೆ, ಸಂಬಂಧ ಬೆಳೆಸ್ತಾನೆ ಅಂತ ಹೇಳ್ತಾನೆ. ನೋಡಿ, ಯಾವ್ದೆಲ್ಲ ಸ್ವಾರ್ಥ ಯಾವ್ದೆಲ್ಲ ನಿಸ್ವಾರ್ಥ ತುಂಬಾ ಚೆನ್ನಾಗಿರ್ತದೆ ನೋಡಿ ಸ್ನೇಹಿತರೆ. ನೋಡಿ, ನಾವು ಮಕ್ಕಳಾಗಿ ಹುಡ್ತೀವಿ ಅಂತ ಅನ್ಕೊಳ್ಳೋದ, ಮಕ್ಕಳಾಗಿ ಬೆಳಿತೀವಿ, ಬೆಳೆದಾದ್ಮೇಲೆ ನಮ್ಗೆ ಮದುವೆ ಮಾಡ್ತಾರೆ, ಒಂದು ಗಂಡು ಹೆಣ್ಣು ಬದುಕಕ್ ಶುರು ಮಾಡ್ತೀವಿ. ನೋಡಿ, ಒಂದು ಗಂಡು ಒಂದು ಹೆಣ್ಣಿನ ಮದುವೆ ಆಗೋದು ಸಹ ಏನು ಸ್ವಾರ್ಥನೇ. ಏನ್ ಸ್ವಾರ್ಥ ಅಂತಂದ್ರೆ, ಮದುವೆ ಆದಾಗ ವಂಶ ಬೆಳಿಬೇಕು, ಮನೆ ಕೆಲ್ಸಕ್ಕೆ ಕೆಲಸದವ್ರು ಬೇಕು, ಮನೆ ಕೆಲಸ ನಮ್ಗೆ ಆಳು ಕಾಳು ಎಲ್ಲ ಸೇವೆ ಮಾಡ್ಬೇಕು, ನನ್ ಸೇವೆ ಮಾಡ್ಬೇಕು ಅಂತ ಈ ಒಂದು ಸ್ವಾರ್ಥ ಹುಡುಗಂದು. ಹುಡುಗಿದು ಮತ್ತೆ ಆ ಕಡೆ ಹುಡುಗಿ ವಂಶ ಬೆಳಿಬೇಕು, ನನಗೆ ಬೇಕಾದಂತ ಏನು ಕೆಲಸ, ನನ್ ಗಂಡನ್ಗೆ ಕೆಲಸ ಮಾಡ್ಕೊಟ್ರೆ ಅವ್ನು ನನಗೆ ಒಡವೆ, ಬಟ್ಟೆ, ವಸ್ತ್ರ, ಮನೆ, ಕಾರು, ಊಟ, ನನ್ನ ಮಗನ್ ನೋಡ್ಕೊಂತಾನೆ, ಇದೆಲ್ಲ ಇವು ಸ್ವಾರ್ಥ. ಮತ್ತೆ ಈ ವಯಸ್ಸಾದ ಹಿರಿಯ ತಂದೆ ತಾಯಿಗಳ್ದೇನು ಅಂದ್ರೆ, ಇವ್ರ ಮಕ್ಳು ಬೆಳೆಸಿದಾರಲ್ಲ, ವಯಸ್ಸಾದಂತ ಕಾಲಕ್ಕೆ ಇವ್ರು ನಮ್ನ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರದ್ದು ಸ್ವಾರ್ಥ. ಅರ್ಥ ಆಯ್ತಲ್ವಾ? ಮತ್ತೆ ಈ ಅದಾದ ನಂತರ ಈ ಕೆಲ್ಸಕ್ಕೆ ಹೋಗಿ ಸೇರ್ತೀವಿ ಅಂತಂದ್ರೆ ಅಲ್ಲಿ ನಮ್ಗೆ ಸಂಬಳ ಬರ್ತದೆ. ಓನರ್ದು ಸ್ವಾರ್ಥ ಏನು, ಅತಿ ಹೆಚ್ಚು ಕಮ್ಮಿ ಸಂಬಳಕ್ಕೆ ಅತಿ ಹೆಚ್ಚು ಲಾಭ ಪಡಿತಾ ಇರ್ತಾನೆ, ಅವ್ರನ್ನ ಯಾಮಾರಿಸಿ ಇವನ್ ಪಡಿತಾ ಇರ್ತಾನೆ. ಇನ್ ಕೆಲವ್ರು ಕೆಲ್ಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಏನು ಅವ್ರು ತಗೊಳ್ಳೋ ಸಂಬಳಕ್ಕೂ ಅವ್ರು ಮಾಡೋ ಕೆಲ್ಸಕ್ಕೂ ವ್ಯತ್ಯಾಸನೇ ಇರಲ್ಲ. ಅತಿ ಹೆಚ್ಚು ಸಮಯ ಕೆಲಸ ಏನು ಹಂಗೆ ಹಿಂಗೆ ಮೇಲ್ ಮೇಲ್ ಕೆಲಸ ಮಾಡಿ ಅತಿ ಹೆಚ್ಚು ಸಂಪಾದನೆ ತಡಿತಾ ಇರ್ತಾನೆ, ಅವಂದು ಸಹ ಸ್ವಾರ್ಥ. ನೋಡಿ, ಈಗ ರಾಜಕಾರಣಿಗಳು ಎಲೆಕ್ಷನ್ ಟೈಮಲ್ಲಿ ದುಡ್ಡು ಹಂಚ್ತಾರೆ, ಅವರು ಸ್ವಾರ್ಥಿಗಳೇ. ನಾವು ಸಮಾಜ ಸೇವೆ ಸಮಾಜ ಸೇವೆ ಅಂತ ಮಾಡ್ತಾರೆ, ಯಾವುದೂ ಸಹ ಸಮಾಜ ಸೇವೆ ಅಲ್ಲ, ಎಲ್ಲ ದುಡ್ಡು ಬಿಸ್ನೆಸ್. ಅವನೊಂದು ಐವತ್ತು ಕೋಟಿನ ನೂರು ಕೋಟಿನ ನಿಮ್ಮ ಮೇಲೆ ಬಂಡವಾಳ ಹಾಕ್ತಾ ಇದ್ದಾನೆ, ನಿಮ್ಗೆ ಯಾಮಾರಿಸಿ ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ ಯಾಮಾರಿಸಿ ಬರುವಂತ ಆದಾಯಗಳನ್ನೆಲ್ಲ ಯಾವ್ದು ಲೆಕ್ಕ ಕೊಡ್ತೀರಾ, ನಿಮ್ನೆಲ್ಲ ದೋಸ್ತಾವನೆ, ಅವನದು ಸಹ ಸ್ವಾರ್ಥ. ನೋಡಿ, ಮತ್ತೆ ನಾವು ಈಗ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನ ದೇವಸ್ಥಾನದಲ್ಲಿ ಪೂಜಾರಪ್ಪ ಅವರು ನಮ್ಗೆಲ್ಲ ಪೂಜೆ ಮಾಡ್ಕೊಡ್ತಾರೆ. ಏನ್ ನಮ್ಗೆ ಪೂಜೆ ಮಾಡ್ಕೊಡ್ತಾರೆ, ನಮ್ದು ಅವರು ಹತ್ತು ರೂಪಾಯಿ ಒಂದು ದುಡ್ಡು ಹಾಕೋರೊಬ್ಬ, ನೂರು ರೂಪಾಯಿ ಹಾಕೋರೊಂದು, ಐನೂರು ರೂಪಾಯಿ ಹಾಕೋರೊಂದು, ಸಾವಿರ ರೂಪಾಯಿ ಹಾಕಿದ್ರೆ ಒಬ್ಬ, ಆ ತರ ವೆರೈಟಿ ವೆರೈಟಿ ನಮ್ಗೆ ಪೂಜೆ ಮಾಡೋ ವಿಧಾನ ಆಗ್ಲಿ, ನಮ್ಗೆ ಮಾತಾಡ್ಸೋ ವಿಧಾನ ಆಗ್ಲಿ, ಅವೆಲ್ಲ ಚೇಂಜ್ ಆಯ್ತದೆ. ಅವ್ರದ್ದು ಸಹ ಸ್ವಾರ್ಥ. ಯಾರು ಅತಿ ಹೆಚ್ಚು ದುಡ್ಡು ಕೊಡ್ತಾನೆ ಅವ್ರ ತಕ್ಕನಾಗೆ ಪೂಜೆ ಮಾಡ್ಕೊಡೋದು ಅದು. ನೋಡಿ, ಅಲ್ಲೂ ಸಹ ಸ್ವಾರ್ಥ ಬಂದ್ಬಿಡ್ತು. ಇನ್ನ ದೇವಸ್ಥಾನದ ದೇವಸ್ಥಾನ ಆಡಳಿತ ಮಂಡಳಿ ಇರ್ತದೆ ನೋಡಿ, ಅವರು ಅವರು ಸಹ ಸ್ವಾರ್ಥಿಗಳು. ಹೋಗೋ ಭಕ್ತಾದಿಗಳು ಸಹ ಸ್ವಾರ್ಥಿಗಳೇ. ಸಾವಿರ ರೂಪಾಯಿ ಕೊಟ್ರೆ ಬೇಗ ದರ್ಶನ, ಹತ್ತು ಸಾವಿರ ರೂಪಾಯಿ ಕೊಟ್ರೆ ದೇವ್ರನ್ನ ಮುಟ್ಟಿಸ್ಕೊಂಡ್ಬಿಡ್ಬೋದು, ಐನೂರು ರೂಪಾಯಿ ನೂರು ರೂಪಾಯಿ ಕೊಟ್ರೆ ಅದೊಂದ್ ಸ್ವಲ್ಪ ದರ್ಶನ ಬೇರೆ. ಏನು ಇಲ್ಲದೆ ಇರೋವನು ಧರ್ಮ ದರ್ಶನ, ಇದು ಒಂಥರ ಸ್ವಾರ್ಥ. ನೆಕ್ಸ್ಟ್ ಒಳಗಡೆ ದೇವ್ರು ಕೂತಿದ್ದಾನೆ, ದೇವ್ರು ಸಹ ಸ್ವಾರ್ಥಿನೇ. ಏನು ಸ್ವಾರ್ಥಿ ಹೇಗೆ ಅಂತಂದ್ರೆ, ಅವನು ಸಹ ನಮ್ನೇ ಕಾಯ್ತವನೆ. ನಾವ್ ಯಾರಾದ ಜನಗಳು ಹೋಗಿ ಅವನಿಗೆ ಪೂಜೆ ಮಾಡಿದ್ರೆ, ಅವನಿಗೆ ಅಲಂಕಾರ ಮಾಡಿದ್ರೆ, ಅಭಿಷೇಕ ಮಾಡಿದ್ರೆ, ಬೊಟ್ಟಿ ಕುದ್ರೆ, ಇನ್ನೊಂದ್ ಮಾಡಿದ್ರೆ ಅವನ್ಗೆ ಏನು ಅದು ನಾವು ದೇವ್ರ ಬೆನ್ ಕೇಳೋದಿಲ್ಲ, ಅದು ಸಹ ಸ್ವಾರ್ಥನೇ ತಾನೆ. ಅಂದ್ರೆ ನಾವು ಏನ್ ಅದೆಲ್ಲ ಮಾಡ್ತಾ ಇರೋದು ಎಂತಕ್ಕೆ ಅಂತಂದ್ರೆ, ನೂರು ರೂಪಾಯಿದ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಪೂಜೆ ಮಾಡಿಸ್ಬಿಟ್ಟು ಕೇಳೋದೆಲ್ಲ ದೊಡ್ಡ ದೊಡ್ಡದು, ಮದುವೆ ಮಾಡಿಸು, ಒಂದ್ ಕೋಟಿ ರೂಪಾಯಿ ಬಂಗ್ಲೆ ಕೊಡು, ಕಾರ್ ಕೊಡು, ಒಡವೆ ಕೊಡು, ಅದು ಏನ್ ತರ್ಕಕ್ಕೆ ನಿಲ್ಕಲ್ಲ. ಅಷ್ಟೋ ಒಂದೆಲ್ಲ ಏನು ಆಸೆಗಳನ್ನ ಕೇಳ್ಕೊಳ್ಳೋದು. ಇವನ್ ಚೆನ್ನಾಗಿ ವಯಸ್ಸಲ್ಲಿ ಇರ್ಬೇಕಾದ್ರೆ ಚೆನ್ನಾಗಿ ಕುಡ್ದು ಸೇದು ಈ ದೇಹನೆಲ್ಲ ಆರೋಗ್ಯವಾಗಿ ಇಟ್ಕೊಳ್ಳಪ್ಪ ಅಂತ ಮನುಷ್ಯನ ಉಟ್ಸ್ಕಳ್ಸಿದ್ರೆ ಇವನ್ ಅನೇಕ ದುಶ್ಚಟಗಳನ್ನ ಮಾಡ್ಕೊಂಬಿಟ್ಟು ಕಾಯಿಲೆ ಬರ್ಸ್ಕೊಂಬಿಟ್ಟು ಕ್ಯಾನ್ಸರು ಅದು ಇದು ಕಿಡ್ನಿ ಫೇಲು ಹಾರ್ಟ್ ಅಟ್ಯಾಕ್ ಎಲ್ಲ ಬರ್ಸ್ಕೊಂಬಿಟ್ಟು ವಾಸಿ ಮಾಡೋದು ದೇವ್ರು ಕೇಳೋದು. ಹೂವು ಕುಡಿಬೇಕಾದ್ರೆ ಶೋಕಿ ಮಾಡ್ಬೇಕಾದ್ರೆ ಹೋಗಿ ಕೇಳಿದ್ನ ಇವನು ದೇವ್ರನ್ನ, ದೇವ್ರೆ ನಾನು ಇದೆಲ್ಲ ಮಾಡ್ತಾ ಇದ್ದೀನಿ ನನ್ನ ಕಾಪಾಡ್ತೀನಪ್ಪ ಅಂದ್ಬಿಟ್ಟು ಕೇಳಿರಲ್ಲ. ಆಮೇಲೆ ಹೋಗ್ಬಿಟ್ಟು ಬಡ್ಕೊಳ್ಳೋದು ಅಲ್ಲೋಗಿ ಅದಕ್ಕೆ ತಕ್ಕನಾಗಿ ಇವ್ರು ಬೇರೆ ವೇಷಗಳು ಹಾಕ್ಬಿಟ್ಟು ಅದನ್ ಮಾಡಿಸ್ರಿ, ಈ ಹೋಮ ಮಾಡಿಸ್ರಿ, ಆ ಉಂಗುರ ಹಾಕಳ್ರಿ, ಈ ವಾಚ್ ಕಟ್ಕೊಳ್ರಿ, ಈ ಪಿರಾಮಿಡ್ ಇಕ್ಕಳ್ರಿ, ಆ ಹೋಮ ಇದು ಇದು ಅನ್ಕೊಂಡ್ ಎಲ್ಲ ದುಡ್ಡು, ಎಲ್ಲರೂ ಸ್ವಾರ್ಥಿಗಳೇ. ನೋಡಿ, ಹುಡ್ದಾಗಿಂದ ಕೊನೆಯವರೆಗೂ ಪ್ರತಿಯೊಬ್ರು ಸ್ವಾರ್ಥಿನೇ. ಮತ್ತೆ ಯಾರಪ್ಪ ಈ ಭೂಮಿ ಮೇಲೆ ನಿಸ್ವಾರ್ಥಿ ಅಂತಂದ್ರೆ ನೋಡಿ, ಈ ದಾನ ಧರ್ಮ ಮಾಡ್ತಾರೆ ನೋಡಿ, ಅವ್ರದ್ದು ಸಹ ಸ್ವಾರ್ಥನೇ. ಏನು ದಾನ ಧರ್ಮ ಮಾಡ್ತಾರೋ ಸರ್, ಅವ್ರ ಆತ್ಮತೃಪ್ತಿಗೆ ತಾನೆ. ಅರ್ಥ ಆಯ್ತಲ್ವ ನಾನು ಹೇಳ್ತಾರ? ನನ್ಗೆ ಒಳ್ಳೇದಾಯ್ತದ, ನನ್ಗೇನೋ ಖುಷಿ ಸಿಗ್ತೈತೆ ಅಂತ ದಾನ ಧರ್ಮ ಮಾಡ್ತಾನೆ, ಅವನದು ಸಹ ಸ್ವಾರ್ಥನೇ. ಇನ್ನು ನೋಡಿ, ಸ್ವಾಮೀಜಿಗಳು, ಋಷಿಗಳು, ಮುನಿಗಳು, ಏನು ಅಘೋರಿಗಳು, ನಾಗಸಾಧುಗಳು, ಸಿದ್ರು, ಸಂತರು, ಇವರೆಲ್ಲ ಒಂದು ಏನು ಸ್ವಾರ್ಥ ಯಾವ ತರ ಅಂತಂದ್ರೆ ನೋಡಿ, ನಾನು ಮುಕ್ತಿಗೆ ಹೋಗ್ಬೇಕು, ಮೋಕ್ಷಕ್ಕೆ ಹೋಗ್ಬೇಕು, ಭಗವಂತನ್ ಕಾಣ್ಬೇಕು ಅಂತಂದು ಅವ್ರದ್ದು ಸಹ ಸ್ವಾರ್ಥನೇ. ನೋಡಿ, ಈಗ ಅರ್ಥ ಆಯ್ತಲ್ವ ನಿಮ್ಗೆ? ನೋಡಿ, ಅರವತ್ತೈದು ಕೋಟಿ ಜನ ಹೋಗಿದ್ದಾರೆ ಎಲ್ಲಿಗೆ? ಪ್ರಯಾಗರಾಜಿಗೆ ಮುಳುಗಿ ಎದಳೋದಕ್ಕೆ. ಸ್ವಾರ್ಥನೇ ತಾನೆ, ಮುಕ್ತಿ ಮೋಕ್ಷಕ್ಕೆ ಹೋಗ್ತಾರೆ, ನಮ್ಗೆ ಪುಣ್ಯ ಸಿಗ್ತದೆ ಅಂತ ಸ್ವಾರ್ಥನೇ ತಾನೆ. ಇವನ್ ಮೇಲೆ ಇವನಿಗೆ ನಂಬಿಕೆ ಇಲ್ಲ, ಯಾರ ಮೈ ಮೇಲೆ ನಮ್ ಅವ್ರ ಮೇಲೆ ನಂಬಿಕೆ ಇಲ್ಲ, ನಾನೇನು ಕೆಟ್ಟದ್ ಮಾಡಿಲ್ಲ, ನಾನ್ ಜನಗಳಿಗೆ ಅನ್ಯಾಯ ಮಾಡಿಲ್ಲ ಅಂತ ಏನ್ ಅನ್ಕೊಂಡಿದ್ದಾನ ಅವ್ನ್ ಮನ್ಸಲ್ಲಿ ಅನ್ಕೊಂಡಿದ್ದಾನ ಮನುಷ್ಯ, ಅವನಿಗೆ ಯಾವ ದೇವ್ರು ಮಾಡ್ಬೇಕಾಗಿರೋ ಏನ್ ಭಯನೇ ಇರೋದಿಲ್ಲ ಅವನಿಗೆ. ಅಂದ್ರೆ ಇಷ್ಟು ಜನ ಅರವತ್ತೈದು ಜನ ಅರವತ್ತೈದು ಕೋಟಿ ಜನ ಮುಳುಗೆದ್ದವ್ರೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ನಾವು ಹೋಟ್ಲಲ್ಲಿ ಎಲ್ಲೋ ಅವನೇನೋ ಪಾಪ ಮಾಡ್ಬಿಟ್ಟಿದೀನಿ, ಇರಪ್ಪ ಇರ್ಲಿ ಮುಳುಗೆದಳದವ್ರ ಅಂತ ಮುಳುಗೆದಳ್ತವ್ರೆ ಅಲ್ವಾ? ಅಲ್ವಾ ಕರೆಕ್ಟ್ ಅಲ್ವಾ ನಾನು ಹೇಳ್ತಾರೆ? ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಇವ್ರದ್ದು ಸ್ವಾರ್ಥನೇ. ನಂತರ ಈ ದಾನ ಧರ್ಮ ಮಾಡೋರು ಹೇಳ್ದೆ, ಅವ್ರದ್ದು ಸಹ ಸ್ವಾರ್ಥನೇ. ನೋಡಿ, ಕೆಲವರು ಇನ್ನ ಒಂದು ಹಂತ ಇರ್ತದೆ, ನೋಡಪ್ಪ ನಾನು ಯಾರ್ದು ಅನ್ಯಾಯ ಮಾಡಿಲ್ಲ, ಒಂದ್ ರೂಪಾಯಿ ದುಡ್ಡು ಮೋಸ ಮಾಡಿಲ್ಲ, ನಾನು ಒಳ್ಳೆಯವನು ಅಂತ ಬಿಂಬಿಸ್ಕೊಳ್ಳೋದಕ್ಕೋಸ್ಕರನು ಸಹ ಆನೆಸ್ಟ್ ಆಗಿರ್ತಾರೆ. ಅಂದ್ರೆ ಅದನ್ನು ಸಹ ಸ್ವಾರ್ಥನೇ. ಸ್ವಾರ್ಥ ಇಲ್ದಿರೋ ಮನುಷ್ಯ ಈ ಭೂಮಿ ಮೇಲೆ ಇಲ್ವೇ ಇಲ್ಲ, ಯಾವ ಪ್ರಾಣಿ ಪಕ್ಷಿಗಳು ಇಲ್ಲ, ಯಾರು ಇಲ್ಲ. ನೋಡಿ, ಪ್ರಕೃತಿನೂ ಸಹ ಕ್ರಿಯೆಗೆ ಪ್ರತಿಕ್ರಿಯೆ ನೀಡ್ತಾನೇ ಇರ್ತದೆ. ನೋಡಿ, ಬಿಸಿಲು ಬಂದ್ರೆ ನೀರ್ ಆವಿ ಆಗುತ್ತೆ, ಆವಿಯಿಂದ ಮಳೆ ಬರ್ತದೆ, ಎಲ್ಲಾನು ಸ್ವಾರ್ಥಿನೇ. ನೋಡಿ, ಈಗ ಆಯ್ತು ನಾವು ಮನುಷ್ಯನಾಗ ಹುಟ್ಬಿಟ್ಟಿದೀವಿ, ಸ್ವಾರ್ಥ ಇಲ್ದಿರೋ ಯಾರಾನ ಹೆಂಗಾನ ಮಾಡ ಅವ್ರ ಅಂತಂದ್ರೆ ನೋಡಿ, ಒಬ್ನೇ ಒಬ್ಬ ಈ ರೀತಿ ಇರೋರು ಇರ್ತಾರೆ. ನೋಡಿ, ಅವನೇನು ಬಟ್ಟೆ ಐತಾ ಐತೆ, ಇದ್ರೆ ಇತ್ತು, ಆ ಹೋದ್ರೆ ಹೋಯ್ತು. ನೋಡಿ, ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡಿ ತಿನ್ಬೇಕು.
ಏನಾರಾಗ್ಲಿ ತಟ್ಟೆಗೆ ಬಿದ್ದಿದ್ದು ತಿನ್ಬೇಕು, ತಿನ್ಬೇಕು. ಮರದ ಕೆಳಗೋ ಬಂಡೆ ಕೆಳಗೋ ಅದ್ರ ಕೆಳಗೋ ಯಾರು ಸವಾಸನ ಮಾಡ್ತೀರಾ, ಯಾರು ಮಾತಾಡಿಸ್ತೀರಾ, ಬರೀ ಭಿಕ್ಷೆ ಬೇಡಬೇಕು, ತಿನ್ಬೇಕು, ಮಲಗ್ಬೇಕು. ಯಾರಿಗೇನು ಮಾತಾಡಿಸ್ಬಾರ್ದು, ಏನು ಮಾಡ್ಬಾರ್ದು, ಸುಮ್ಮನೆ ಮಲಗಿರ್ಬೇಕು. ನೋಡಿ, ಈ ತರ ಇರೋನ್ ಮಾತ್ರ ನಿಸ್ವಾರ್ಥಿ. ಯಾರನ ಅವರ ಅಂತ ಹುಡುಕಿದ್ರೆ ನಿಜವಾಗ್ಲೂ ಇರ್ತಾರೆ. ಯಾರು ಇರ್ತಾರೆ? ನಾವೇನ್ ಹೇಳ್ದಂಗೆ ಈ ಸಾಧು ಸಂತರುಗಳು ಇರ್ತಾರೆ, ಅವ್ರು ಇರ್ತಾರೆ. ಆದ್ರೆ ಭಗವಂತನ್ ಸೇರ್ಬೇಕು ಅನ್ನೋದು ಸಹ ಅವ್ರ ಸ್ವಾರ್ಥನೇ ಅಲ್ವಾ? ಆದ್ರೂ ಸಹ ಅವ್ರದೊಂದು ಅವ್ರು ಯಾರಿಗೂ ತೊಂದರೆ ಕೊಡಲ್ವಲ್ಲ, ಯಾರಿಗೂ ಯಾಮಾರಿಸ್ತಾ ಇಲ್ವಲ್ಲ, ಸುಳ್ಳು ಹೇಳ್ತಾ ಇಲ್ವಲ್ಲ, ಮೋಸ ಮಾಡ್ತಿಲ್ವಲ್ಲ. ನೋಡಿ, ಹೆಂಡ್ತಿ ಹೆಂಡ್ತಿ ಹೆಂಡ್ತಿಗೆ ಅವಳು ಮೆಚ್ಚೋದಕ್ಕೋಸ್ಕರ ಇವ್ನ್ ಲಂಚ ಕೊಡ್ತಾವಂತಾನೆ. ಅವಳು ಒಡವೆ ಆಗಿ ಪ್ರೀತಿಯಾಗಿ ಮಾತಾಡ್ಸ್ಬೇಕು, ಪಾರ್ಕ್ ಸುತ್ತಬೇಕು, ಅವಳು ಕರ್ಕೊಂಡೆಲ್ಲ ಟ್ರಿಪ್ ಕರ್ಕೊಂಡು ಹೋಗ್ಬೇಕು. ಆ ಕಡೆಯಿಂದ ಈ ಕಡೆಯಿಂದ ಗಂಡ ಬಂದೇ ಅವನ್ಗೆ ಮೆಚ್ಚಬೇಕು, ಅವ್ನ್ ಖುಷಿ ಪಡಿಸ್ಬೇಕು, ಅವ್ನ್ ಕೇಳಿದೆಲ್ಲ ಅಡ್ಗೆ ಮಾಡ್ಕೊಡ್ಬೇಕು, ಅವಾಗ ನನಗ ಅವ್ನ್ ಚೆನ್ನಾಗ್ ನೋಡ್ಕಂತಾನೆ ಅನ್ನೋದು ಸ್ವಾರ್ಥಿನೇ ತಾನೆ. ಅರ್ಥ ಆಯ್ತಲ್ವ? ಈಗ ನೋಡಿ, ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸಿದ್ದು ಸಹ ಸ್ವಾರ್ಥಿನೇ ತಾನೆ, ಎಲ್ಲಾರ್ದು ಸ್ವಾರ್ಥನೇ. ನೋಡಿ, ಈ ತರ ಇರೋರು ಯಾರ್ ಜಗತ್ತಲ್ಲಿ ಇರ್ಲಿ ಬಿಡ್ಲಿ, ಭಗವಂತ ಅವನೇ, ನಾನ್ ಇದೀನಿ, ನಾನ್ ಜೊತೆ ಭಗವಂತ ಅವನೇ. ಈ ತರ ಭಿಕ್ಷೆ ಬೇಡ್ಕೊಳ್ಬೇಕು, ತಿನ್ಬೇಕು, ಭೂಯ ಪಾಯ ಅಲ್ಲಿ ಇಲ್ಲಿ ಇಲ್ಲಿ ಮಲಗ್ಬೇಕು. ಯಾರ ಸವಸನ ಮಾಡ್ಬಾರ್ದು, ಯಾರ ಬಗ್ಗೆ ಚಿಂತೆ ಮಾಡ್ಬಾರ್ದು. ಎಲ್ಲ ಇಲ್ಲಿ ನಾಟಕನೇ, ಎಲ್ಲ ಇಲ್ಲಿ ಮೋಸನೇ ಅಲ್ವಾ? ಕ್ರಿಯೆಗೆ ಪ್ರತಿಕ್ರಿಯೆ. ನೀನ್ ನನ್ಗೆ ಇಲ್ಲಿ ಕೆರಿತೈತೆ, ನನ್ಗೆ ಇಲ್ಲಿ ಕೆರೆದ್ರೆ ನಾನ್ ನಿನ್ ಕೆರಿತೀನಿ, ಎಲ್ಲ ಇದೇನೆ. ಎಲ್ಲ ನಾಟಕ, ಎಲ್ಲ ಮೋಸ, ಎಲ್ಲ ವಂಚನೆ, ಎಲ್ಲ ದಗಾಕೋರ್ತನನೇ ಭೂಮಿ ಮೇಲೆ ಎಲ್ಲಾರ್ದುನು. ವೇಷ ಹಾಕ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ನಾನ್ ಒಳ್ಳೆಯವನು ಅನ್ನೋದು ಬಿಂಬಿಸ್ಕೊಂತ ಇರ್ತಾನೆ. ಈಗ ನೋಡಿ, ನಾನು ಇದನ್ನೆಲ್ಲ ಬಂದು ಇಲ್ಲಿ ಹೇಳ್ತಾ ಇದೀನಲ್ವಾ, ಈಗ ನೀವ್ ಹೇಳ್ಬೋದು, ನೀನೇನಕ್ಕಪ್ಪ ಇದೆಲ್ಲ ಬಂದ್ ಮಾತಾಡ್ತಿದ್ಯಾ, ನಿಂದು ಸ್ವಾರ್ಥನೇ ತಾನೆ. ಹೌದು, ನಂದು ಸ್ವಾರ್ಥನೇ. ನೀವೆಲ್ಲ ನೋಡ್ಬೇಕು, ಬೇರೆಯವ್ರಿಗೆಲ್ಲ ಕಳಿಸ್ಬೇಕು, ನಾನು ಕಮೆಂಟ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ನಾನು ಈ ಜಗತ್ತಲ್ಲಿ ನಾನು ದೊಡ್ಡವನು, ನಂದು ಏನೋ ಒಂದು ಇಲ್ಲಿ ಬಿಟ್ಟಿದ್ದೀನಿ ಅಂತ ನಂದು ಸ್ವಾರ್ಥನೇ. ಅರ್ಥ ಆಯ್ತಲ್ವ ನಾನು ಹೇಳ್ತಾ ಇರೋದು? ಆದ್ರೆ ಈ ಜಗತ್ತಿಗೆ ನಾವು ಎಷ್ಟು ಒಳ್ಳೇದನ್ನ ಹೇಳ್ಬಿಟ್ಟು ಹೋಗಿದೀವಿ ಅಂತ, ಈ ಭೂಮಿ ಮೇಲೆ ಹುಟ್ಟಿದೀವಿ, ಇದನ್ನೆಲ್ಲ ಅನುಭವಿಸಿದ್ದಾನೆ. ಗಾಳಿ ಕುಡ್ದಿದೀವಿ, ಇಲ್ಲಿ ಬೆಳೆಯೋ ಊಟ ತಿಂದಿದೀವಿ, ಇಲ್ಲಿರೋ ಜನಗಳು ಎಲ್ಲಾ ಜಾತಿ ಧರ್ಮದವರು ಏನ್ ಬೆಳೆ ಕೊಟ್ಟು, ಬಟ್ಟೆ ಕೊಟ್ರು, ಚಪ್ಪಲಿ ಕೊಟ್ರು, ಒಬ್ಬೊಬ್ರು ಒಂದೊಂದು ಇದುವಾಗ ನಮ್ ಸಹಾಯ ಮಾಡೋರೆ. ಅವ್ರಿಗೆಲ್ಲರಿಗೂ ಒಟ್ಟಾರೆ ಸೇರ್ದಂಗೆ ಈ ಮನುಷ್ಯನ ದೇವರ ಹಾಳ್ ಮಾಡ್ಕೊಳ್ಳೋದು ನಾಲ್ಕು ಜನಕ್ಕೆ ಒಳ್ಳೇದನ್ನ ಹೇಳ್ಬಿಟ್ಟು ಹೋಗಿದ್ದೀವಲ್ಲ, ಒಳ್ಳೇದೇ ಹೇಳೋಗಿದ್ದಾರೆ ತಾನೆ. ತುಂಬಾ ಜನ ಸಾಧು ಸಂತರುಗಳು, ಹಿರಿಯರುಗಳು, ಸಮಾಜ ಸೇವಕರು, ಹೋರಾಟಗಾರರು, ರಾಜರುಗಳು, ಎಷ್ಟು ಜನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ. ಇದನ್ನೆಲ್ಲ ನಾವ್ ಅರ್ಥ ಮಾಡ್ಕೊಬೇಕು. ಅದ್ ಅದನ್ ಬಿಟ್ಬಿಟ್ಟು ನಾವು ಯಾವ್ದೆಲ್ಲ ನಿಸ್ವಾರ್ಥ ಅನ್ನೋದು ಸ್ವಲ್ಪ ಚಿಂತನೆ ಮಾಡ್ಬೇಕು. ಅತಿ ಹೆಚ್ಚು ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ, ಇನ್ನೊಬ್ರನ್ನ ಅಟ್ರಾಕ್ಷನ್ ಮಾಡೋದಕ್ಕೋಸ್ಕರ ನೋಡಿ, ಪ್ರಾಯದ ಹುಡುಗರೆಲ್ಲ ಬೆಳಗ್ಗೆ ಎದ್ದು ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಹುಡುಗಿನ ಮೆಚ್ಚೋದಕ್ಕೋಸ್ಕರ ಹೋಯ್ತಾವ್ರೆ. ಆ ಹುಡುಗಿರ ಆ ಕಡೆಯಿಂದ ಚೆನ್ನಾಗಿ ಮೇಕಪ್ ಆಗ್ಬಿಟ್ಟು ಈ ಹುಡುಗರು ಮೆಚ್ಚೋದಕ್ಕೆ ರೆಡಿಯಾಗಿ ಬರ್ತಾವ್ರೆ. ಓದೋ ವಯಸ್ಸಲ್ಲಿ ಓದೋದು ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾವ್ರೆ. ಇನ್ನೊಬ್ರು ಮೆಚ್ಚೋದಕ್ಕೇನೆ, ಬೆಳಗ್ಗೆ ಆದ್ರೆ ಸಾಯಂಕಾಲ ಆದ್ರೆ ಇದೇ ಮೆಚ್ಚೋದಕ್ಕೇನೆ. ನೋಡಿ, ವೇಷ ಹಾಕ್ಬಿಟ್ಟು ತುಂಬಾ ಜನ ಟಿವಿಲಿ ಬಂದು ಕುತ್ಕೊಂಡು ಅವನ್ ಭವಿಷ್ಯನೇ ಅವ್ರಿಗೆ ಗೊತ್ತಿರಲ್ಲ. ಎಲ್ಲ ಇಲ್ಲೆಲ್ಲ ಮಾಡೋದೆಲ್ಲ ಅನಾಚಾರ. ಆ ಪರಿಹಾರ ಈ ಪರಿಹಾರ ಅಂತ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಅವ್ರನ್ನ ಮೀಟ್ ಆಗಕ್ ಐದ್ ಸಾವಿರ, ಒಂದ್ ಪ್ರಶ್ನೆ ಕೇಳಕ್ ಐನೂರು, ಇನ್ನೇನ್ ಸಮಾಜ ಸೇವೆ? ನೋಡಿ, ರಾಜಕಾರಣಿಗಳು ಬಂದು ಹೇಳ್ತಾರೆ ಅವ್ರದ್ದು ರಾಜ ಸಮಾಜ ಸೇವೆ ಸಮಾಜ ಸೇವೆ ಅಂತ.
ನಂಬರ್ ಒನ್ ಫ್ರಾಡ್ಗಳು ಇವರೇ ತಾನೆ. ಕಣ್ಣೆದುರು ಕಾಣ್ತದೆ. ನಾವಾದ್ರೂ ಸ್ವಾರ್ಥ, ಅವನ್ ನಮ್ ಜಾತಿಯವನು, ಅವನ್ ನಮ್ ಧರ್ಮದವನು, ಅವನು ದುಡ್ಡು ಕೊಟ್ಟ, ಅವನ್ ಅದನ್ ಕೊಟ್ಟ, ಇದನ್ ಕೊಟ್ಟ ಅಂದ್ಬಿಟ್ಟು ನಾವು ಓಟ್ ಹಾಕಿದೀವಿ. ಇನ್ನೆಲ್ಲಿಂದ ದೇಶ ಬದಲಾಗುತ್ತೆ? ಇನ್ನೆಲ್ಲಿಂದ ಸಮಾಜ ಸುಧಾರಣೆ ಬರ್ತದೆ? ಎಷ್ಟು ವರ್ಷ ಹೋದ್ರು ಹಿಂಗೆ ಇರ್ತದೆ ಅಲ್ವಾ? ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು ನಾವು. ನಾನು ಹೇಳೋದ್ ನಿಮ್ಗೆ ನಂಬಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಈ ಭೂಮಿ ಮೇಲೆ ಎಲ್ಲರೂ ಸ್ವಾರ್ಥಿಗಳೇ. ಆದ್ರೆ ಅದು ಆರೋಗ್ಯಕರವಾದ ಸ್ವಾರ್ಥ ಆಗಿರ್ಬೇಕು. ಅಂದ್ರೆ ಅತಿ ಹೆಚ್ಚು ಆಡಂಬರದಾಗಿರ್ಬಾರ್ದು. ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ ಬೇಕು ಬೇಕು ಅಂತ ನಾವು ಅತಿ ಹೆಚ್ಚು ಸಾಲ ಮಾಡೋದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಮುಂದಾಗ್ಬಿಟ್ಟು ಅದನ್ನೆಲ್ಲ ಜೀವನ ನಡ್ಸಕ್ ಹೋಗ್ಬಾರ್ದು. ಸ್ವಾರ್ಥನೇ, ಆದ್ರೆ ಅದ್ರ ಹಿಂದೆಗಡೆ ಒಂದು ಆರೋಗ್ಯಕರವಾದ ಚಿಂತನೆ ಇರ್ಬೇಕು. ಮಕ್ಳಿಗೆ ಏನ್ ಮಾಡ್ಬೇಕು, ಅದು ತಾಯಿ ಧರ್ಮ, ತಾಯಿ ಧರ್ಮ ಮಾಡ್ಬೇಕು. ಗಂಡಂಗೆ ಏನ್ ಮಾಡ್ಬೇಕು, ಅದ್ರ ಆ ಧರ್ಮ ಮಾಡ್ಬೇಕು. ಹೆಣ್ ಗಂಡ ಆದವನು ಮಕ್ಳಿಗೆ, ಹೆಂಡತಿಗೆ, ಅಜ್ಜಿ, ಅಪ್ಪ, ಅಮ್ಮ, ಅಜ್ಜಿ, ತಾತ, ಹಿರಿಯರಿಗೆಲ್ಲ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಸಮಾಜಕ್ಕೆ ಅವನಿಂದ ಏನ್ ಒಳ್ಳೇದಾಗುತ್ತೋ ಅದ್ ಕೊಡುಗೆ ಕೊಡ್ಬೇಕು. ಸ್ವಾರ್ಥನೇ ಆದ್ರೂ ಸಹ ಒಳಗ ಆನಂದ ಪಟ್ರು ಸಹ ಅದರಿಂದ ಇನ್ನೊಬ್ರ ಮನೆ ಹಾಳಾಗಿರ್ಬಾರ್ದು, ಇನ್ನೊಬ್ರ ಮನೆ ಇನ್ನೊಬ್ರಿಗೆ ದುಃಖ ಕೊಟ್ಟಿರ್ಬಾರ್ದು, ಅದರಿಂದ ಇನ್ನೊಬ್ರದ್ದು ದುಃಖ ಅನ್ನೋ ನೋವು ಸಂಕಟ ಆಗಿರ್ಬಾರ್ದು. ಆ ತರ ಏನಾರ ಒಂದು ಸೇವೆ ಮಾಡಿ ಎಲ್ಲರೊಳಗೊಂದಾಗಿ ಬದುಕಿ ಬಾಳಿ ಹೋಗ್ಬೇಕು. ಈ ತರ ಬದುಕಿದ್ರೆ ಸ್ವಾರ್ಥ ಆದ್ರೂ ಸಹ ಅದು ಆರೋಗ್ಯಕರವಾದ ಸ್ವಾರ್ಥ ಆಗಿರ್ತದೆ, ಅರ್ಥ ಆಗಿರ್ತದೆ ಅಂತ ಹೇಳ್ಕೊಂಡ್ ನಾನು ತಿಳ್ಕೊಂತೀನಿ. ತುಂಬಾ ಚೆನ್ನಾಗಿ ವಿವರವಾಗಿ ತಿಳಿಸ್ಕೊಟ್ಟಿದೀನಿ. ಈ ಭೂಮಿ ಮೇಲೆ ನಿಸ್- ನಿಸ್ವಾರ್ಥಿ ಯಾರು ಅಂತಂದ್ರೆ ಭಿಕ್ಷೆ ಬೇಡಿ ಭಗವಂತನ ಧ್ಯಾನ ಮಾಡಿ ಇರೋಷ್ಟು ಕಾಲ ಬದುಕ್ತಾ ಇರ್ತಾನೆ ನೋಡಿ, ಅವನ್ ಮಾತ್ರ ನಿಸ್ವಾರ್ಥಿ. ಈ ಭೂಮಿ ಮೇಲೆ ಇರೋರೆಲ್ಲರೂ ಸ್ವಾರ್ಥಿಗಳೇ. ಅದ್ರ ನಾನು ಸಹ, ನೀವು ಸಹ, ದೇವರು ಸಹ, ಎಲ್ಲರೂ ಇಲ್ಲಿ ಸ್ವಾರ್ಥಿಗಳೇನೆ ಅಂತ ಅರ್ಥ ಮಾಡ್ಕೊಂಡಿದ್ದೀರಲ್ವಾ? ಎಲ್ಲರೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.